ಎಲ್ರಿಗೂ ನಮಸ್ಕಾರ. ಸುಭಾಷಿತ ಸರಣಿಗೆ ಸ್ವಾಗತ. ಅಹಂ ಮಮಾಭಿಮಾನೋತ್ಥೈಃ ಕಾಮಲೋಭಾದಿಭಿರ್ಮಲೈಃ ವೀತಂ ಯದಾ ಮನಃಶುದ್ಧ ಮಸು ಮದುಃಖ ಮಸುಖಂ ಸಮಂ. ಭಾಗವತದಲ್ಲಿ ಈ ಮಾತನ್ನು ಹೇಳ್ತಾರೆ. ಅಹಂ ಮಮಾಭಿಮಾನೋತ್ಥೈಹಿ, ಅಹಂ ಅಂದರೆ ನಾನು, ಮಮ ಅಂದರೆ ನನ್ನದು, ನಾನು ನನ್ನದು ಎನ್ನತಕ್ಕಂತಹ ಅಹಂಕಾರ ಮತ್ತು ಮಮಕಾರಗಳಿಂದ ಕೂಡಿದವನಾಗಿ ಮನುಷ್ಯ ಕಾಮ ಮತ್ತು ಲೋಭಗಳನ್ನು ತುಂಬಿಕೊಂಡು ಅವುಗಳು ಮಲವಿದ್ದಂತೆ ಅದರಿಂದ ಅವನು ಸಂಕಷ್ಟಕ್ಕೆ ಈಡಾಗ್ತಾನೆ. ಈ ಕಾಮ ಲೋಭಾದಿಗಳ ಮಲಿನತೆಯಿಂದ, ಕೊಳೆಯಿಂದ ತನ್ನ ಮನಸ್ಸನ್ನು ಮನುಷ್ಯ ಕಳೆದುಕೊಂಡಾಗ ಅದು ಯಾವುದೇ ಸುಖವನ್ನಾಗಲಿ ದುಃಖವನ್ನಾಗಲಿ ಅನುಭವಿಸೋದಕ್ಕೆ ಸಿದ್ಧವಾಗ್ತದೆ. ಅಂದರೆ ಎರಡೂ ವಿಷಯಗಳಲ್ಲಿ ಅದು ಸಮಾನವಾಗಿ ವ್ಯವಹರಿಸ್ತದೆ. ಸಾಧಾರಣವಾಗಿ ಮನುಷ್ಯರು ನಾನು ನನ್ನದು ಎನ್ನತಕ್ಕಂತಹ ಅಭಿಮಾನವನ್ನು ತೋರ್ತಾರೆ. ನಾನು ಅಂದರೆ ಎದೆಮುಟ್ಟಿ ಹೇಳ್ಕೊಳ್ತಾರೆ. ನಾನು ಅಂದರೆ ನನ್ನ ದೇಹವೋ ಅಥವಾ ದೇಹದ ಹೃದಯದಲ್ಲಿರ್ತಕ್ಕಂತಹ ಆತ್ಮನೋ ಅನ್ನತಕ್ಕಂತಹ ವಿಚಾರ ಸರಿಯಾಗಿ ತಿಳಿದಿರೋದಿಲ್ಲ. ಎರಡನ್ನೂ ಕಲಸಮೆಲೋಗರ ಮಾಡಿ ಮನುಷ್ಯರು ವ್ಯವಹಾರ ಮಾಡ್ತಾರೆ. ಆದ್ದರಿಂದ ಈ ಅಹಂ ಅಂದರೆ ನಾನು ಅನ್ನತಕ್ಕಂತಹದ್ದು ನಮ್ಮ ಹೃದಯದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಸ್ವಾಭಿಮಾನದ ಪ್ರತೀಕ, ಅದೇ ಅಹಂಕಾರ ಅಂತ ಹೇಳಿ ಕರೀತೇವೆ. ಮಮಕಾರ ಅನ್ನುವಂಥದ್ದು ಕೂಡ ನನ್ನದು, ನನಗೆ ಸಂಬಂಧಿಸಿದ್ದು ಅನ್ನತಕ್ಕಂತಹ ವಿಚಾರಗಳಿಂದ ಅದು ಉತ್ತೇಜಿತವಾಗ್ತದೆ. ಈ ಅಹಂಕಾರ ಮಮಕಾರಗಳು ಮನುಷ್ಯನ ಸುಖ ದುಃಖಗಳಿಗೆ ಬೇರು. ಮನುಷ್ಯ ಸುಖ ದುಃಖಗಳನ್ನು ಅರಸ್ತಾ ಹೋಗ್ತಾನೆ. ಅಹಂಕಾರ ಮಮಕಾರಗಳೆರಡೂ ಕೂಡ ಸುಖ ದುಃಖಗಳನ್ನು ತಂದುಕೊಡ್ತವೆ. ಅದು ಹೇಗೆ ಸುಖ ದುಃಖಗಳನ್ನು ತಂದುಕೊಡ್ತವೆ ಅಂತಂದರೆ, ಮನುಷ್ಯ ಸುಖವನ್ನು ಅರಸೋದನ್ನು ಬಿಡೋದಿಲ್ಲ. ಆ ಸುಖವನ್ನು ದುಃಖವು ನೆರಳಿನ ಹಾಗೆ ಅನುಸರಿಸ್ತಾ ಹೋಗ್ತದೆ. ಹಾಗೆ ದುಃಖವನ್ನು ಅನುಭವಿಸುವುದು ಕೂಡ ತಪ್ಪೋದಿಲ್ಲ. ಮನುಷ್ಯ ಈ ಸುಖ ದುಃಖಗಳನ್ನು ಹೇಗೆ ಅನುಭವಿಸಬೇಕು ಅಂತಂದಾಗ ಅಹಂಕಾರ ಮಮಕಾರಗಳನ್ನು ಬಿಟ್ಟು ಅದನ್ನು ಅನುಭವಿಸಬೇಕು ಅಂತ ಹೇಳಿ ಹೇಳ್ತಾರೆ. ಆದರೆ ಈ ಅಹಂಕಾರ ಮಮಕಾರಗಳನ್ನು ನಮ್ಮಂಥ ಸಾಮಾನ್ಯ ಜನರು ಬಿಡುವಂತಹದ್ದು ಅಷ್ಟು ಸುಲಭ ಅಲ್ಲ. ಈ ಅಹಂಕಾರ ಮಮಕಾರಗಳು ಪ್ರತಿಯೊಬ್ಬರಲ್ಲೂ ಕೂಡ ಇರ್ತವೆ. ಆದರೆ ಈ ಅಹಂಕಾರ ಮಮಕಾರಗಳಿಗೆ ನಾವು ಸತ್ವಗುಣದ ಲೇಪನವನ್ನು ಮಾಡಬೇಕು. ಅದರಲ್ಲಿ ಕಾಮ ಮತ್ತು ಲೋಭಗಳನ್ನು ನಾವು ಬಳಸಿಕೊಂಡ್ರೆ ಅದರಿಂದ ಅನರ್ಥವೇ ಹೆಚ್ಚಾಗ್ತದೆ. ಅಂದರೆ ನಾನು ನನ್ನದು ಅನ್ನುವಂತಹ ಸಂದರ್ಭದಲ್ಲಿ ಅತಿಯಾದಂತಹ ಆಸೆ, ಅತಿಯಾದಂತಹ ಕಾಮನೆ ಅವನಲ್ಲಿ ಇದ್ದಾಗ, ಅಥವಾ ಅತಿಯಾದ ಲೋಭ ಎಲ್ಲವೂ ತನಗೆ ಬೇಕು ಅನ್ನತಕ್ಕಂತಹದ್ದು ಅವನಲ್ಲಿ ತುಂಬಿಕೊಂಡಾಗ ಆ ಮನುಷ್ಯ ಸುಖವನ್ನು ಅನುಭವಿಸಬೇಕಾಗ್ತದೆ, ಅದರಿಂದ ಸುಖವನ್ನು ಅನುಭವಿಸಬಹುದು. ಹಾಗೆಯೇ ದುಃಖವನ್ನು ಅನುಭವಿಸೋದಕ್ಕೂ ಕೂಡ ಅವನು ಸಿದ್ಧನಾಗಿರಬೇಕಾಗ್ತದೆ. ಆದ್ದರಿಂದ ಈ ಸುಖ ದುಃಖಗಳನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಮನುಷ್ಯ ನೋವನ್ನು ಹೇಗೆ ಅನುಭವಿಸ್ತಾನೋ ಅಥವಾ ಸುಖದಲ್ಲಿ ತೇಲಾಡ್ತಾನೋ ಅಂತಹ ಸಂದರ್ಭದಲ್ಲಿ ಅವನಿಗೆ ಬಹಳ ಮನಸ್ಸಿಗೆ ಗ್ಲಾನಿ ಅನ್ನುವಂಥದ್ದಾಗ್ತದೆ. ಅಂದರೆ ಮ ಸುಖವನ್ನು ಅನುಭವಿಸುವಾಗ ತೇಲಾಡ್ತಾನೆ, ದುಃಖವನ್ನು ಅನುಭವಿಸುವಾಗ ನೋವನ್ನು ಅನುಭವಿಸ್ತಾನೆ. ಆ ಸಂದರ್ಭದಲ್ಲಿ ನಾನು ನನ್ನದು ಅನ್ನತಕ್ಕಂತಹ ಮಮಕಾರ ಅನ್ನುವಂಥದ್ದೇನಿದೆ ಅಥವಾ ನನ್ನ ದೇಹ ಅನ್ನುವಂಥದ್ದೇನಿದೆ ಅದು ಕ್ಲೇಶವನ್ನು ಅನುಭವಿಸ್ಬೋದು, ದುಃಖವನ್ನು ಕ್ಲೇ ಅಥವಾ ಸುಖವನ್ನು ಪಡಬಹುದು. ಆದರೆ ಅದಕ್ಕೆ ಸತ್ವಗುಣದ ಲೇಪನ ಆದಾಗ, ಅಂದರೆ ರಜೋಗುಣದ ಲೇಪನ ಆದಾಗ, ಅಂದರೆ ಕಾಮಲೋಭಾದಿಗಳು ಸೇರಿಕೊಂಡಾಗ ಅವನು ದುಃಖವನ್ನು ಅನುಭವಿಸ್ತಾನೆ. ಹಾಗೆ ಸತ್ವಗುಣದ ಲೇಪನ ಆದಾಗ, ಅಂದರೆ ತ್ಯಾಗ ಬುದ್ಧಿಯನ್ನು ಅವನು ಇಟ್ಟುಕೊಂಡಂತಹ ಸಂದರ್ಭದಲ್ಲಿ ಈ ಸುಖ ದುಃಖಗಳ ಒಂದು ಮರ್ಮವನ್ನು ಅವನು ತಿಳಿತಾನೆ. ಆ ಸುಖ ದುಃಖಗಳನ್ನು ಸರಿಯಾದಂತಹ ರೀತಿಯಲ್ಲಿ ಅವನು ಅನುಭವಿಸೋದಕ್ಕೆ ಸಾಧ್ಯವಾಗ್ತದೆ. ಹಾಗೆ ಆ ಸುಖ ದುಃಖಗಳಿಂದ ಉಂಟಾಗತಕ್ಕಂತಹ ನೋವನ್ನು ಕೂಡ ಅಥವಾ ಸುಖದಿಂದ ಬರತಕ್ಕಂತಹ ಸುಖದಿಂದ ಬರತಕ್ಕಂತಹ ಏನು ಆಸೆ ಇದೆ ಅಥವಾ ಸುಖದಿಂದ ಬರತಕ್ಕಂತಹ ಉನ್ನತಿ ಏನಿದೆ ಅದನ್ನು ಅವನು ಸ ಸುಗಮವಾಗಿ ಸ್ವೀಕರಿಸ್ತಾನೆ. ಆದ್ದರಿಂದ ಮನುಷ್ಯನಾಗಿರ್ತಕ್ಕಂಥವನು ಸತ್ವಗುಣದ ಲೇಪದಿಂದ ಈ ಅಹಂಕಾರ ಮಮಕಾರಗಳನ್ನು ಬಳಸ್ಕೊಳ್ಳಬೇಕೇ ಹೊರತು ರಜೋಗುಣದಿಂದ ಉಂಟಾಗತಕ್ಕಂತಹ ರಾಗದ್ವೇಷಗಳಿಂದ ಅದನ್ನು ಬಳಸ್ಕೊಳ್ಳಬಾರದು ಅನ್ನತಕ್ಕಂತಹದ್ದೇ ಈ ಒಂದು ಸುಭಾಷಿತದ ಅರ್ಥ. ನಮಸ್ಕಾರ.